Hi friends, welcome back to my channel Lakshmi Puneeth lifestyle. Friends, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗಂತೂ ವೀಡಿಯೋ ನಾವು ಹಾಕೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಬ್ಯುಸಿ. ಏಕೆಂದರೆ ಹಬ್ಬ ಬೇರೆ ಬಂತು, ಮನೆ ಕ್ಲೀನಿಂಗು, ಆ ಕೆಲಸ ಈ ಕೆಲಸ, ಹಾಗೇ ಕುಚ್ಚು ಹಾಕೋದೆಲ್ಲ ಸ್ವಲ್ಪ ಬರ್ತಾಯಿದೆ. ಸೊ ಹಂಗಾಗಿ ಸ್ವಲ್ಪ ಡೈಲಿ ನನ್ನ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಹಾಗೆಯೇ ನಾನು ಯುಗಾದಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಮಾಡ್ಕೊಂಬಂದೆ ಅಂತ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಬೆಳಗ್ಗೆ ಮಾವಿನಕಾಯಿನ ತೊಗೊಂಬಂದಿದ್ದೆ. ಸೊ ಮಾವಿನಕಾಯಲ್ಲಿ ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ ಫಸ್ಟು ನಾನು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಶೇಂಗಾ ಬೀಜನ ಹಾಕ್ಕೊತಾ ಇದ್ದೀನಿ. ಶೇಂಗಾ ಬೀಜನ ಫಸ್ಟೇ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಯಾಕೆ ಅಂತ ಅಂದರೆ ಇದು ಸ್ವಲ್ಪ ಹಸಿ ಥರ ಇರುತ್ತೆ, ಹಾಗೇ ಹಾಕ್ಕೊಂಬಿಟ್ರೆ ಲಾಸ್ಟಿಗೆ. ಸೊ ಫಸ್ಟಿಗೆ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಸಾಸಿವೆ ಮತ್ತು ಜೀರಿಗೆನ ನೀವು ಈಗಲೇ ಹಾಕ್ಕೊಳ್ಳಿ. ನಂದು ಸ್ವಲ್ಪ ಸ್ಕಿಪ್ ಆಗಿದೆ ಅಷ್ಟೇ. ಇದಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಈ ಯುಗಾದಿ ಹಬ್ಬಕ್ಕೆ ಈ ರೀತಿ ಮಾವಿನಕಾಯಿ ಚಿತ್ರಾನ್ನ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಸ್ವಲ್ಪ ನಾವು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಯಾಕೆಂದರೆ ಹುಳಿ ಅಂಶ ಈರುಳ್ಳಿಯಲ್ಲಿ ಇರೋದ್ರಿಂದ ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ಸೊ ನೀವು ನೋಡಿಕೊಂಡು ನಿಮಗೆ ಬೇಕಂತ ಅಂದರೆ ನೀವು ಈರುಳ್ಳಿನ ಹಾಕೊಬೋದು ಫ್ರೆಂಡ್ಸ್. ಹಾಗೆಯೇ ಈಗ ಚೆನ್ನಾಗಿ ನಾವು ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ, ಯಾಕೆ ಈರುಳ್ಳಿನ ಹಸಿ ವಾಸನೆ ಹೋಗಬೇಕಲ್ಲ, ಸೊ ಹಾಗಾಗಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನಮ್ಮನೇಲಿ ಹಸಿಮೆಣ್ಸಿನ್ಕಾಯಿ ತುಂಬಾ ಖಾರ ಇತ್ತು. ಸೊ ಹಂಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ನೋಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕೊಬೋದು ಫ್ರೆಂಡ್ಸ್. ಹಾಗೆಯೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿನ ಫಸ್ಟೇ ನಾವು ಹಾಕೊಂಬಿಟ್ರೆ ಅದರ ಖಾರ ಅಂಶ ತುಂಬಾ ಬಿಟ್ಕೊಳುತ್ತೆ. ಸೊ ನಾವು ನೋಡಿಕೊಂಡು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೊಂಡ್ಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಇದು ಅರಶಿನ ಪುಡಿ ಕೂಡ ಹಾಕ್ಕೊಳ್ಳಿ. ಚಿತ್ರಾನ್ನ ಅಂದ್ರೇ ಯೆಲ್ಲೋ ಕಲರು ಫೇಮಸ್ಸು. ಸೊ ಹಂಗಾಗಿ ಅರಶಿನ ಪುಡಿನ ನಾವು ಮಿಸ್ ಮಾಡೋ ಹಾಗಿಲ್ಲ. ಅರಶಿನ ಪುಡಿ ಹಾಕಿಲ್ಲ ಅಂದರೆ ಅದು ಚಿತ್ರಾನ್ನ ಅಂತ ಅನ್ಸ್ಕೊಳೋದು ಇಲ್ಲ. ಸೊ ಹಂಗಾಗಿ ಅರಶಿನ ಪುಡಿನ ಹಾಕ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಟೇಸ್ಟಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ.
ಈಗ ನಾವು ಹಾಕೋಣ. ನೆಕ್ಸ್ಟು ನಿಮಗೆ ಅನ್ನ ಕಲಸಾದ್ಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಮತ್ತೆ ನೀವು ಹಾಕ್ಕೊಬೋದು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ತುರಿದಿಟ್ಕೊಂಡಿರೋಂಥ ಒಂದು ಮಾವಿನಕಾಯಿನ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹುಳಿ ಹುಳಿ ಖಾರ ಖಾರ ಸಖತ್ತು ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಅನಿಸುತ್ತೆ ಈ ಒಂದು ಸೀಸನಲ್ಲಿ ಮಾವಿನಕಾಯಿ ಚಿತ್ರಾನ್ನ ತುಂಬಾ ಫೇಮಸ್ಸು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಹುಳಿ ಹುಳಿ ಖಾರ ಖಾರ ತಿನ್ನೋಕ್ಕೆ. ತುಂಬ ಕೆಲವ್ರಿಗಂತೂ ಹುಳಿ ಖಾರ ತುಂಬ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ಅಷ್ಟಕ್ಕಷ್ಟೇ. ಸೊ ನೀವು ಮಾವಿನಕಾಯಿ ಯಾವ ರೀತಿ ಹುಳಿ ಇರುತ್ತೆ ಅದನ್ನು ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ಳಿ. ಹಾಗೆ ನೆಕ್ಸ್ಟು ನಾನಿಲ್ಲಿ ತುರಿದಿಟ್ಕೊಂಡಿರೋಂಥ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಮಾವಿನಕಾಯಿ ಸಾಮಾನ್ಯವಾಗಿ ನಾವು ಚಿತ್ರಾನ್ನಕ್ಕೆ ಎಲ್ಲದಕ್ಕೂ ನಾವು ಕಾಯಿ ತುರಿ ಹಾಕೋಣಲ್ಲ, ಬಟ್ ಮಾವಿನಕಾಯಿ ಚಿತ್ರಾನ್ನಕ್ಕೆ ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಳ್ಳಿ, ಯಾಕೆಂದರೆ ಅದು ಹಸಿಲೆಲ್ಲ ಹೋಗಬೇಕು ಸ್ವಲ್ಪ ಕಾಯ್ದು. ಸೊ ಹಂಗಾಗಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸೊ ಈಗ ಇದು ಆಗಿದೆ. ಹಾಗೆ ನಾನು ಮಾಡಿಟ್ಕೊಂಡಿರೋ ಅಂಥನ ಅನ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಅನ್ನ ಮಾಡಿಟ್ಕೊಂಡಾದಮೇಲೆ ಅದನ್ನ ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈಗ ಚಿತ್ರಾನ್ನ ನಾನು ಕಲಿಸ್ಕೊಂಡಿದ್ದೀನಿ. ಸೊ ಈ ಚಿತ್ರಾನ್ನ ಎಲ್ಲ ಕಲಿಸ್ಕೊಂಡಾದಮೇಲೆ ನೆಕ್ಸ್ಟು ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಿನ್ನೆ ನಾನು ಮಾಡಿದ್ದೆ ಮಾವಿನಕಾಯಿ ಚಿತ್ರಾನ್ನ, ಸಖತ್ತು ಟೇಸ್ಟಿಯಾಗಿತ್ತು. ಸೊ ನೋಡಿದ್ರಲ್ಲ ಈ ಒಂದು ಮಾವಿನಕಾಯಿ ಚಿತ್ರಾನ್ನ ಈಸಿಯಾಗಿ ಯಾವ ರೀತಿ ನಾವು ಮಾಡ್ಬೋದು ಅಂತ. ಹಾಗೆಯೇ ಈ ಒಂದು ಯುಗಾದಿ ಹಬ್ಬಕ್ಕೆ ಈ ರೀತಿ ಚಿತ್ರಾನ್ನ ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಸೊ ಈಗ ನಂದು ಚಿತ್ರಾನ್ನ ಕೂಡ ರೆಡಿಯಾಗಿದೆ, ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಸೊ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ, ಪಾತ್ರೆ ವಾಶ್ ಮಾಡೋದು, ನೆಲ ಒರೆಸೋದೆಲ್ಲ ಮಾಡಿಕೊಂಡು ನೆಕ್ಸ್ಟು ಸಂಜೆ ಸ್ವಲ್ಪ ಸಿಟಿ ಹೋಗಬೇಕಾಗಿತ್ತು. ಹಂಗಾಗಿ ನಾನು ಸಂಜೆನೇ ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ಬೇಳೆ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೆ. ಏಕೆಂತಂದರೆ ನಾನು ಸಿಟಿಯಿಂದ ಬಂದು ಒಂದೇ ಸರಿ ಮಾಡೋಕ್ಕಾಗಲ್ಲ, ಹಾಗಾಗಿ ಸಂಜೆನೇ ಮಾಡ್ಕೊಂಡಿದ್ದೆ ಸಿಟಿ ಹೋಗೋಕೆ ಮುಂಚೆ. ಸೊ ಈಗ ನಾನು ಸಿಟಿಗೆ ಹೋಗ್ತಾಯಿದ್ದೀನಿ. ಬಸ್ ವೆಯ್ಟ್ ಮಾಡಿದೆ, ಬಸ್ ನನಗೆ ಸಿಗಲಿಲ್ಲ. ಸೊ ಹಂಗಾಗಿ ನಾನು ಆಟೋದಲ್ಲಿ ಹೋಗಬೇಕಾಯಿತು. ನಾನು ನನ್ನ ಮಗ ಇಬ್ಬರೇ ಹೋಗ್ತಾಯಿದ್ದೀವಿ ಆಟೋದಲ್ಲಿ. ಇದು ನಾವಿರೋ ಅಂಥ ಏರಿಯಾದಿಂದ ಸ್ವಲ್ಪ ಮುಂದೆ ಅಷ್ಟೇ. ಹಾಗೆ ನಾನಿಲ್ಲಿ ಸೋಫಾ ಸೆಟ್ಟು ತೊಗೊಬೇಕಾಗಿತ್ತು. ಸೋಫಾ ಸೆಟ್ ಒಂದೇ ಇದ್ದಿದ್ದು. ಸೊ ಹಂಗಾಗಿ ಸೋಫಾ ಸೆಟ್ ತೊಗೊಳೋಣ ಅಂತ ಹೋಗಿದ್ದೆ. ತುಂಬಾ ಚೆನ್ನಾಗಿದ್ವು ಕಲೆಕ್ಷನ್ಸ್ ಕೂಡ, ವೆರೈಟೀಸು ಇದ್ವು. ನನಗೆ ನಾನು ಯಾವ್ದು ತಗೊಂಡೆ ಅಂತ ನಾನು ತೋರಿಸ್ತೀನಿ. ಹಾಗೆಯೇ ಸ್ವಲ್ಪ ಫ್ರೂಟ್ಸ್ ಕೂಡ ತೊಗೊಬೇಕಾಗಿತ್ತು, ಆ ಫ್ರೂಟ್ಸ್ನ ತೊಗೊಂಬರಕ್ಕೆ ಹೋಗಿದ್ದೆ. ಹಾಗೆಯೇ ಮನೇಲಿ ಜಾಮೂನ್ ಬಟ್ಲು ಕೂಡ ಇರಲಿಲ್ಲ. ಒಂದಕ್ಕೆ 40 ರುಪೀಸ್ ಏನೋ ಇದು ಜಾಮೂನ್ ಬಟ್ಲು. ಸೊ ಆರೇನೋ ತೊಗೊಂಬಂದೆ. ಹಾಗೆ ಮನೆಗೆ ಬಂದಾದಮೇಲೆ ಬಾಳೆಕಾಯಿ ಇತ್ತು. ಸೊ ಬಾಳೆಕಾಯಲ್ಲಿ ನುಗ್ಗೆಕಾಯಿ ಸಾರು ಮಾಡಿದ್ನಲ್ಲ, ನೆಂಚ್ಕೊಳಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಬಾಳೆಕಾಯಿ ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಬಾಳೆಕಾಯಿನ ಹೆಚ್ಚಿಬಿಟ್ಟು ಅದನ್ನು ನೀರಿಗೆ ಹಾಕಿ, ಹೆಚ್ಕೊಂಡು ನೀರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಖಾರದ ಪುಡಿ, ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಾವು ಎಣ್ಣೆಯಲ್ಲಿ ಹಾಕಿದರೆ ಬಾಳೆಕಾಯಿ ಬಜ್ಜಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಬಾಳೆಕಾಯಿ ಬಜ್ಜಿ. ಈಗಂತೂ ಏನಾದರೂ ಸೈಡ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ತರಕಾರಿ ಸಾರಿಗೆ. ಸೊ ಬಾಳೆಕಾಯಿ ಇದ್ದಿದ್ದರಿಂದ ನಾನು ಬಾಳೆಕಾಯಿ ಬಜ್ಜಿನ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ನೆಕ್ಸ್ಟು ನಾನು ಇವತ್ತು ಮಾರ್ನಿಂಗು ನಾನು 2 ದಿನದ್ದು ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ನಾನು ನಿನ್ನೆನೂ ಮಾಡೋಕ್ಕಾಗಲಿಲ್ಲ. ಹಾಗೆ ನನ್ನ ಮಕ್ಳದ್ದು ಇವತ್ತು ಒಂದು PTM ಇತ್ತು, ಅಂದರೆ ಪೇರೆಂಟ್ಸ್ ಮೀಟಿಂಗು. ಸೊ ಹಾಗೇ ಕೂಡ ಅಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕೂಡ ಇತ್ತು. ಸೊ ನಾನೂ ಚೆಕ್ ಮಾಡಿಸ್ಕೊಂಬಂದೆ. ಎಲ್ಲರೂ ಹಾಗೇ ಒಂದು ಸಿಂಪಲ್ಲಾಗಿ ಫಂಕ್ಷನ್ ಥರ ಮಾಡಿದರು. ಹಾಗೆಯೇ ಮಕ್ಕಳದ್ದು ಇವತ್ತು ಏನು ರಿಸಲ್ಟ್ ಕೂಡ ಇತ್ತು. ಇವತ್ತು ಎಷ್ಟು 6 ಅಲ್ವಾ, ಹಬ್ಬ ಇರೋದ್ರಿಂದ ಬೇಗನೆ ಮಾಡಿದರು. ಹಾಗೆಯೇ ಮನೆಗೆ ಬಂದೆ ನೋಡಿ, ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಮನೆಗೆ ಎಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದೆ, ಟೈಮ್ ಆಗುತ್ತೆ ಅಂತ. ಸೊ ಬಂದೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಾನು ಈ ರೀತಿ ಸೋಫಾ ಸೆಟ್ನ ತೊಗೊಂಡೆ ಫ್ರೆಂಡ್ಸ್. ಆಲ್ರೆಡಿ ನಾನು ಹಳೇದು ಒಂದು ಥರ ಇತ್ತಲ್ಲ, ಸೊ ಅದು ಬೇಡ, ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದಕ್ಕೆ ಕಾಸ್ಟ್ ಬಂದ್ಬಿಟ್ಟು 600 ರೂಪಾಯಿ. ತುಂಬಾ ಚೆನ್ನಾಗಿದೆ, ಹೊಸ ಥರ ನೋಡೋಣ, ಹೊಸ ಥರ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಬಂದ್ವಿ. ಆಮೇಲೆ ಹಾಗೆಯೇ ಎಷ್ಟಿದ್ರೂ ಸಾಕಾಗಲ್ಲ ಮನೇಲಿ, ಏನು ಮಾಡೋಕ್ಕಾಗಲ್ಲ, ಬೇಕೇ ಬೇಕು ಎಲ್ಲರಿಗೂ. ಹಾಗೆ ಮಕ್ಕಳಿಗೂ ಕೂಡ ಬಟ್ಟೆನ ಬಂದ್ವಿ. ಇದು ನಾನು ಶಿವಮೊಗ್ಗದಲ್ಲೇ ತೊಗೊಂಬಂದಿದ್ದು. ಮೊನ್ನೆ ನನ್ನ ವೀಡಿಯೋದಲ್ಲಿ ನಾನು ಹಾಕಿದ್ದೆ, ಶಿವಮೊಗ್ಗದಲ್ಲಿ ಶಾಪಿಂಗ್ ಮಾಡಿದ್ದು. ಮಗಂಗೆ ಮಾತ್ರ ಶಿವಮೊಗ್ಗದಲ್ಲಿ ತಂದಿದ್ದು. ಇವಂದು ಕಾಸ್ಟ್ ಬಂದು 600. ಇದು ಮಗಳದು ಇಲ್ಲೇ ತೊಗೊಂಡಿದ್ದು ಹಾಸನಲ್ಲಿ. ಇದು ಬಂದು 580 ಏನೋ. ಈಗಿನ ಟ್ರೆಂಡಿಗೆ ಚೆನ್ನಾಗಿದೆ, ಬೇಸಿಗೆಗೂ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ಸಿಂಪಲಾಗಿರೋದೇ ತೊಗೊಂಡೆ ಡ್ರೆಸ್ಸು. ಹಾಗೆಯೇ ಬೆಳಗ್ಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಸಾರಿ, ಅಲ್ಲಿಂದ ಬಂದು ಎಲ್ಲನೂ ತೆಗ್ದು ಮತ್ತೆ ಆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ರೂಮಲ್ಲೂ ತುಂಬಾ ಎಲ್ಲ ಒಂದೊಂದೇ ರೂಮ್ನ ಕ್ಲೀನ್ ಮಾಡಿಕೊಂಡ್ರೆ ಈಸಿ ಆಗಿಬಿಡುತ್ತೆ. ಈಗಂತೂ ಟೈಮೇ ಇಲ್ಲ ಫ್ರೆಂಡ್ಸ್, ಅಷ್ಟು ಕೆಲಸ ಆಗಿದೆ, ಬ್ಯುಸಿ ಕೆಲಸ. ಬರೀ ಆ ಊರಿಗೆ ಹೋಗು, ಈ ಊರಿಗೆ ಹೋಗು, ಮತ್ತು ಕುಚ್ಚಾಕಬೇಕು. ಈಗಲೇ ಬಂದಿದೆ ಕುಚ್ಚಾಕು ಕೂಡ. ನಾನು ಸುಮ್ಮನೆ ಇದ್ದಾಗ ಬರೋದಿಲ್ಲ ಕುಚ್ಚಾಕವೆಲ್ಲ. ನಾನು ಏನಾದರೂ ಹಿಂಗೆ ಬ್ಯುಸಿ ಇದ್ದಾಗಲೇ ಬರುತ್ತೆ ಕುಚ್ಚಾಕೋದೆಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೆ ನೀವೆಲ್ಲ ಯಾವ ರೀತಿ ಶಾಪಿಂಗ್ ಮಾಡಿದ್ರಿ ಯುಗಾದಿ ಹಬ್ಬಕ್ಕೆ, ನೀವೇ ಏನೇನು ಶಾಪಿಂಗ್ ಮಾಡಿದ್ರಿ, ನೀವು ಯಾವ ರೀತಿ ಕ್ಲೀನ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಎಲ್ಲ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಏನು ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲ ತೆಗ್ದು ಒಂದು ಕಡೆಯಿಂದ ಎಲ್ಲ ಧೂಳು ತಕ್ಕೊಂಡು ಮತ್ತೆಲ್ಲ ಅವನ್ನೆಲ್ಲ ಮತ್ತೆ ಅಲ್ಲಿ ಒರೆಸಿ ಇದೆಲ್ಲ ಶೆಲ್ಫೆಲ್ಲ ಮತ್ತು ಅದು ಹೆಂಗಿತ್ತು ಹಂಗೇ ಜೋಡಿಸಿ ಇಟ್ಕೊಂಡೆ. ಏಕೆಂದರೆ ನಾನು ಹಬ್ಬ ಇಲ್ಲಿ ಮಾಡೋದಿಲ್ಲ, ಅತ್ತೆ ಮನೆಗೆ ಹೋಗಬೇಕು. ಸೊ ಅಲ್ಲಿ ಮಾಡ್ತೀನಿ ಅಂತಂದ್ರೂ ನನಗೆ ಮನೆ ಕ್ಲೀನ್ ಆಗಬೇಕು. ಹಂಗಾಗಿ ಹಾಗೆಯೇ ಬೆಡ್ಶೀಟ್ ಕೂಡ ನಾನು ವಾಶ್ಗೆ ಹಾಕಿದ್ದೆ, ಅಂದರೆ ವಾಷಿಂಗ್ ಮಿಷಿನಿಗೆ. ಅದು ತುಂಬ ದೊಡ್ಡ ಬೆಡ್ಶೀಟ್ ಆದ್ದರಿಂದ ನನ್ನ ಕೈಯಲ್ಲಿ ಎತ್ತೋಕೆ ಆಗೋದಿಲ್ಲ, ಹಾಗಾಗಿ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡಿದ್ದೆ. ಸೊ 2 ಬೆಡ್ಶೀಟ್ನ ವಾಶ್ ಮಾಡಿದ್ದೀನಿ ಇವತ್ತು, ಇನ್ನೊಂದೇನೋ ಇದೆ. ಸೊ ಅದನ್ನು ನಾಳೆ ನಾನು ವಾಶ್ ಮಾಡ್ಕೊತೀನಿ. ಹಾಗೆಯೇ ಅಡುಗೆ ಮನೆಯೂ ಅಷ್ಟೇ ಮೊನ್ನೆ ಇನ್ನೂ ಕ್ಲೀನ್ ಮಾಡಿದ್ದೀನಿ. ಸೊ ಅದನ್ನು ನೋಡಿಕೊಂಡು ಕ್ಲೀನ್ ಮಾಡ್ಕೊತೀನಿ. ಹಾಗೆಯೇ ಕುಚ್ಚು ಕೂಡ ಹಾಕಬೇಕು ಫ್ರೆಂಡ್ಸ್. ನೋಡಿ, ಕುಚ್ಚು ಹಾಕೋ ಹೂ ಬಂದಿದೆ, ಕುಚ್ಚನ್ನು ಕೂಡ ಹಾಕಬೇಕು ಜೊತೆಯಲ್ಲಿ. ಹಾಗೆಯೇ ಈಗಂತೂ ತುಂಬಾ ಬ್ಯುಸಿ, ಸೊ ಹಂಗಾಗಿ ನನಗೆ ವೀಡಿಯೋ ಸ್ವಲ್ಪ ಕಷ್ಟ ಆಗ್ತಿದೆ. Thank you.